ಹೋಗಿದ್ ಬಂದವ ಸುಂದ್ರಿ ಮನೆ ತಕ್ಕೆ? ಹ್ಞೂ, ಹೋಗಿದ್ ಬಂದೆ ಕಣವ. ಏನಂತೆ? ಇದ್ದದಂತ ವ್ಯಾನಲ್ಲಿ ಸೀಟು? ಹ್ಞೂ, ಒಂದೇ ಒಂದು ಸೀಟ್ ಅದೇ, ಹೆಂಗೋ ನಿನ್ನ ಅದೃಷ್ಟಕ್ಕೆ. ಬರಂಗಿದ್ರೆ ಬಾ ಅಂತಿದ್ಲು. ಓ, ಅವಳು ಹೋದಳಂತ? ಹ್ಞೂ, 2 ವರ್ಷದಿಂದ ಹೋಯ್ತಾಳೆ ಅವಳು. ರೋಜಿನ ವರ್ಗೆದೆ ಅಲ್ವಾ, ಪಾಪ ಇನ್ನೂ ಮದುವೆ ಆಗಿಲ್ಲ ಅಷ್ಟೇ. ಯಾವ ಗಂಡು ಬಂದರೂ ಒಪ್ತಾ ಇಲ್ವಂತೆ ಅವಳನ್ನ. ಅದಕ್ಕೆ ಕೇಳ್ಕ ಬಂದೆ, ಬರಂಗಿದ್ರೆ ಬಾ ಬೇಕಾದ್ರೆ ನಾಳೆಯಿಂದನೇ ಅಂತ ಅಂತಿದ್ಲು. ಹೋಯ್ತೀನಿ ಬಿಡವ, ನಾಳೆ ಆದ್ರೆ ನಾಳೆಯಿಂದನೇ ಹೋಯ್ತೀನಿ ಬಿಡು. ಅಷ್ಟೊತ್ತಿಗೆ ಎದ್ಬಿಟ್ಟು ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಯ್ತೀನಿ ಬಾಕ್ಸ್ ಹಾಕೊಂಡು. ಏ ಮಗ, ಏ ಸುಮ್ಮನಿರವ, ನಿಂಗೆ ಗೊತ್ತಾಯ್ಕಿಲ್ಲ, ಹೋಯ್ತೀನಿ. ಕಾವೇನು ಬತ್ತೀನಂದಿದ್ಲು ಪಾಪ. ವ್ಯಾನಲ್ಲಿ ಒಂದೇ ಒಂದು ಸೀಟ್ ಅಂತ ಇರೋದು. ಹಂಗು ಇನ್ನೊಂದು ವಾರ ಇರೋ ಕೇಳು, ಅದು ಯಾರೋ ಒಬ್ರು ಇಳ್ಕೊಂಡಾರಂತೆ, ಆಮೇಲೆ ಬರೋ ಕೇಳು ಅಂತಿದ್ಲು. ಅವ್ರವ್ವ ಕಳ್ಸಳ, ಏನಾರು ಮಾಡ್ಕೊಳ್ಳಿ, ನಂಗೇನು ಹೇಳೋದು ಹೇಳ್ತೀನಿ ಅಷ್ಟೇ. ಮಗ, ಅದ್ಯಾರು ನಿನ್ ಗಂಡನ ನಂಗೆ ಬರ್ತಾನೆ? ಉಂಕನವ ನೋಡು ನಿನ್ ಗಂಡನ. ಉಂಕನಜ್ಜಿ ಅವನೆಯ? ಇವನ್ ಯಾಕೆ ಬರ್ತಿದ್ದಾನೆ ಇಲ್ಲಿಗೆ? ಒಂದು ಉಂಡುಗ್ ಬೆಂಕಿ ಯಾಕ? ಅಲ್ಲ, ಪೊಲೀಸರು ಎಳ್ಕೋಗಿಲ್ವ ಇವನ್ನ? ಮಕ್ ಬೆಂಕಿ ಯಾಕ, ಯಾವ ಮಕ್ಕ ಒತ್ಕೊ ಬರ್ತಿದ್ದಾನೆ ಇಲ್ಲಿಗೆ? ಬರ್ಲಿ ತಡಿ, ಬರ್ಲಲ್ಲ ಹೊಡ್ದು ಕಳಿಸ್ತೀನಿ ಅವನಿಗೆ. ಲೋಪ ನನ್ನ ಮಗ, ಎಷ್ಟು ಧೈರ್ಯದಿಂದ ಬರ್ತಾವ ನೋಡು. ಓ ಅಪ್ಪ, ಈಗ ಬಂದ ಬಾ. ಥೂ, ನಿನ್ ಮಕ್ಕಳ ರಕ್ತವ್ಯ, ಯಾವ ಮಕ್ಕ ಒತ್ಕೊ ಬಂದಿದ್ದಿಲ್ಲ ಇಲ್ಲಿಗೆ ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ಟು. ಏ, ನಿನ್ಗೆ ಅವತ್ತೇ ಹೇಳಿಲ್ವಾ, ಇನ್ನ ನನ್ನ ಸಂಬಂಧ ಯಾವತ್ತೋ ಮುಗ್ದೋಯ್ತಂತ? ಇವಾಗ ಯಾಕೆ ಬಂದಿದ್ದಿ ಇಲ್ಲಿ? ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ಹೋಯ್ತು.
ಏ, ಏನು, ನಾನು ನಿನ್ನ ತಾಳಿ ಕಟ್ಟಿದ ಗಂಡ.
ಗಂಡ ಅಂತೆ ಗಂಡ, ನಿನ್ನ ಎತ್ತಿಗೆ ಬೆಂಕಿ ಹಾಕ. ನನ್ನ ಜೀವನನೇ ಹಾಳು ಮಾಡ್ಬಿಟ್ಟು ಈಗ ಗಂಡ ಅನ್ಕ ಬಂದಿದ್ಯಾ? ಪೊಲೀಸ್ನವ್ರು ಹುಡುಕ್ತಾರೆ ನಿನ್ನ, ಸಿಗಾಕಂದ್ರೆ ಮಾತ್ರ ಮಗ್ನೆ. ಹೆಂಗೋ ತಲೆ ಮರ್ಸ್ಕ ಇದ್ದಿ ಇರೋಗು. ಈಗ ನಾನು ಪೊಲೀಸ್ನವ್ರು ಫೋನ್ ಮಾಡ್ಬಿಡ್ತೀನಿ ಅಷ್ಟೇಯಾ. ಅಡಿ ಮನೆಯಿಂದ ಆಚೆಗೆ ಇಲ್ಲಿ ಯಾಕೆ ಬಂದಿದ್ದಿ? ಓಹೋ, ನಾಚಿಕೆ ಹಾಕಿಲ್ವೇನೋ ನಿನ್ ಮಕ್ಕೆ ಬಂದವನೇ ಇಲ್ಲಿ. ಅವನ್ಲ ಅವನು. ಥೂ, ನಿನ್ ಮಕ್ ಬೆಂಕಿ ಹಾಕ. ಇಲ್ಲಿ ಯಾಕ್ಲ ಬಂದಿದ್ದಿ? ಯಾವ ಇದ್ದಾಳು ಅಂತ ಬಂದಿದ್ದಿ? ನಿಮ್ಮ ಅವ್ನು ನಿನ್ ತಂಗಿನೂ ಜೈಲ್ಗೆ ಹೋಗವ್ರೆ, ಇಲ್ಲಿ ಬಂದಾನ ಇಲ್ಲಿ ಕುಡ್ಕೊಂಡು ವಾಲ ಆಡ್ಕೊಂಡು. ನಿನ್ ದುಂಡುಗ್ ಧೂಪ ಹಾಕ. ನಮ್ಮನೆಗೆ ಬರಕ್ಕೆ ಎಷ್ಟು ಧೈರ್ಯ! ನನ್ನ ಮಗಳು ಬಾಳ್ ಮುರಿದ್ಬಿಟ್ರಲ್ಲ ಮನೆ ನನ್ನ ಮಕ್ಳ. ಅದೆಷ್ಟು ದಿನದಿಂದ ಕಾಯ್ಕೊಂಡಿದ್ರಿ ಹಿಂಗ್ ಮಾಡ್ಬೇಕಂತ. ಓಹೋಹೋ, ಎರಡೆರಡು ಮದ್ವೆ ಆಗ್ಬೇಕೇನೆ ಅವನು? ಒಬ್ಳೆಂಟಿ ಸಾಯಿಸ್ಬಿಟ್ಟು ನನ್ನ ಮಗಳನ್ನ ಏನ್ ಮಾಡ್ಬೇಕನ್ಕ ಮದ್ವೆ ಆಗಿದ್ದಿಲ್ಲ. ಮನೆ ಜನ ಎಲ್ಲ ಸೇರ್ಕೊಂಡು ಎಲ್ಲ ಸತ್ಯನೂ ಮುಚ್ಚಿಟ್ಬಿಟ್ಟು ನನ್ನ ಮಗಳನ್ನ ಕಟ್ಕೋದ್ರ?
ಅತ್ತೆ, ಆಗಿದ್ದು ಆಗೋಯ್ತು. ನಿಮ್ಮ ಮಗಳನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ, ಕಳಿಸ್ಕೊಡಿ.
ಏಯ್, ನೀನ್ ಯಾವಲ್ಲ ನನ್ನ ನೋಡ್ಕೊಳಕ್ಕೆ? ನಿನ್ಗೂ ನನಗೂ ಏನ್ ಸಂಬಂಧ ಅಂತ ನೀನ್ ಯಾವಲ್ಲ ನನ್ನ ನೋಡ್ಕೊಳಕ್ಕೆ? ತತಣ ಇಲ್ಲಿ ಬರ್ಲಾ? ಬರಲ್ಲೇ ಹೊಡ್ದು ಕಳಿಸ್ತೀನಿ ಅವನಿಗೆ. ಓಲಾ, ತಿಕ್ಕ ಮುಚ್ಕೊಂಡು ಬಂದಾನೆ ಇಲ್ಲಿ.
ಅಜ್ಜಿ, ನೀವು ಮಾತಾಡಬೇಡಿ. ನಿಮ್ಮ ದಮ್ಮಯ್ಯ ಅಂತೀನಿ, ನನ್ನ ಹೆಂಡ್ತಿನ ಕಳಿಸ್ಕೊಡಿ. ನನಗೆ ಗೊತ್ತಿಲ್ಲ ಕಣಜ್ಜಿ, ನಮ್ಮ ಅವ್ವನೂ ಸೇರ್ಕೊಂಡು ನನ್ನ ತಂಗಿನೂ ಸೇರ್ಕೊಂಡು ಗೀತನಿಗೆ ವಿಷ ಹಾಕಿ ಸಾಯಿಸೋರೆ ಅಂತ ನನಗೇನು ಗೊತ್ತಿತ್ತು? ರೋಜಾ, ನೀನು ಹೇಳು, ಅವಳನ್ನ ನಾನು ಸಾಯಿಸಿದ್ದೆನಾ? ಹೇಳು ರೋಜಾ ನೀನೇ.
ಅವಳು ಸಾಯಿಸಿದ್ಯೋ ಬಿಟ್ಟಿದ್ಯೋ ನಮಗೆ ಬೇಡ. ನಿನ್ ಮೊದಲನೇ ಮದುವೆ ಆಗಿದ್ರು ಸುಳ್ಳು ಹೇಳಿ ಯಾಕೆ ಮದುವೆ ಆದೆ? ಇರೋ ವಿಷಯ ನೀನು ಯಾಕೆ ಹೇಳಲಿಲ್ಲ? ಅದು ನಮಗೆ ಬೇಕಾಗಿರೋದು. ಒಬ್ರಾರು ಒಬ್ರಾರು ಒಂದು ಮಾತು ಹೇಳಿದ್ರಲ್ಲ, ಏನು ಹೊಸ ಮದ್ವೆ ಗಂಡಂಗೆ ನಿಂತ್ಕೊಬಿಟ್ಟ. ರೋಜಾ ಅವ್ರೇ, ರೋಜಾ ಅವ್ರೇ, ರೋಜಾ ಅವ್ರೇ, ರೋಜಾ ಅವ್ರೇ ಅನ್ಕೊಂಡು. ನಿನ್ನ ಯಾಸಕ್ ನನ್ನ ಹಳೆಯ ಕಡಾಕ. ಥೂ, ಬೇವರ್ಸಿ ನನ್ನ ಮಗನೇ. ಓಲಾ ನೇ ರೋಜಾ, ಹೋಗು, ಪೊಲೀಸ್ನವ್ರಿಗೆ ಫೋನ್ ಮಾಡೋಗು. ಹುಡುಕ್ತಿದಾರಂತಲ್ಲ ಅವರು. ಬನ್ನಿ ಮೇಡಮ್, ಇಲ್ಲೇ ಅವನೇ, ಎಳ್ಕೊಂಡೋಗಿ ಒದ್ದೆ ಎಳ್ಕೊಂಡೋಗಿ ಬನ್ನಿ ಅನ್ನು. ಉಂಕನ್ ಫೋನ್ ಮಾಡು, ಇಲ್ಲಿ ಕುಡ್ಕೊ ಬಂದು ಮನೆ ಎಲ್ಲ ಗಲಾಟೆ ಮಾಡ್ತಾನೆ ಅಂತ.
ನನಗೆ ಮನೆ ಅಳಿಮೈಂಗೆ ಪೊಲೀಸ್ನವ್ರು ಕರ್ಸಿರಾ? ಬರಲಿ, ಅದು ಯಾವ ಪೊಲೀಸ್ನವ್ರು ಬಂದವ್ರು ಬರಲಿ. ಯಾವ ಪೊಲೀಸ್ನವ್ರಿಗೆ ಹೆದ್ರ್ಕೊಳಕ್ಕಿಲ್ಲ, ಯಾರಿಗೂ ಹೆದ್ರ್ಕೊಳಕ್ಕಿಲ್ಲ ನಾನು. ನನ್ನ ಹೆಂಡ್ತಿ ನನ್ನ ಜೊತೇಲಿ ಕಳಿಸ್ಕೊಡಿ, ಇಲ್ಲ ಅಂದರೆ
ಏನ್ಲ ಮಾಡಿ, ಏನ್ಲ ಮಾಡಿ ಇಲ್ಲಾಂದ್ರೆ?
ರೋಜಾ, ನೀನು ನನಗೆ ಎಷ್ಟು ಇಷ್ಟಪಡ್ತೀನಿ ರೋಜಾ. ನೀನು ನೋಡಿದ್ರೆ ಹಿಂಗೆ ನಾನು ಬೇಡ ಅಂತಾನೆ ಬಂದ್ಬಿಟ್ಟಿದ್ಯಲ್ಲ.
ಅದೇ ಈಗ ಕೂತಿದೆಯಲ್ಲ, ಹೋಗಿ ಪೊಲೀಸರಿಗೆ ಫೋನ್ ಮಾಡ್ನೆ.
ಹಾಂ, ನನ್ನ ಹೆಂಡ್ತಿ ನನ್ನ ಪೊಲೀಸ್ನವ್ರಿಗೆ ಇಟ್ಕೊಟ್ಟಾಳ? ಇಲ್ಲ.
ಥೂ, ಯಾವಳ್ಳ ಹೆಂಡ್ತಿ? ಯಾರು ಹೆಂಡ್ತಿ ಅಂತ? ನಿನ್ನ ಹೆಂಡ್ತಿ ಯಾವತ್ತೋ ಸತ್ತೋದ್ಲಕ್ಕಂತ ಹೋಗು. ನೀನ್ ಕಟ್ಟಿರೋ ತಾಳಿನ ಬಿಚ್ಕೊಟ್ಬಿಟ್ಟು ಬಂದ್ಮೇಲೆ ನಿನ್ಗೂ ನನಗೂ ಯಾವ ಸಂಬಂಧ ಇದ್ದದು?
ಮರ್ಯಾದೆಯಿಂದ ನನ್ನ ಹೆಂಡ್ತಿ ನನ್ನ ಜೊತೆ ಕಳಿಸ್ಕೊಡಿ.
ನಿನಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಆಯ್ಕಿಲ್ಲ. ತಡಿ, ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ. ಮೊದಲು ಮಾಡು, ಮಾಡೀಗ.
ಅತ್ತೆ, ನೀವು ಹಿಂಗೆ ಆಗ್ಬಿಟ್ರಾ?
ಮುಚ್ಚಲ ಬಾಯ ದರ್ವೇಸಿ ನನ್ನ ಮಗ್ನೆ. ಅತ್ತೆ ಅಂತೆ ಅತ್ತೆ, ಕಿತ್ತೋದ್ ನನ್ನ ಮಗ್ನೆ. ಥೂ, ಯಾವ ಮಕ್ಕ ಹೊತ್ಕ ಬಂದಿದಿ ಇಲ್ಲಿಗೆ? ಹೋಗು, ನಿನ್ನ ತಂಗಿನೂ ನಿಮ್ಮ ಅವನು ಜೈಲಲ್ಲವ್ರೆ, ಅವ್ರ ಜೊತೆ ಕೂತ್ಕೋಗು. ತಡಿ ತಡಿ, ಹಂಗೆ ಆಡ್ತಾ ನಿಂತಿರು. ಪೊಲೀಸ್ನವ್ರಿಗೆ ಫೋನ್ ಮಾಡಕ್ ಹೋಗಲ್ ರೋಜಾ, ಬರ್ತಾರೆ, ನಿನಗೆ ನಾಲ್ಕು ಓದ್ ಕರ್ಕೊಯ್ತಾರೆ. ಇಲ್ಲಿ ಬಂದಾನ ವಾಲಾಡ್ಕೊಂಡು ತೀರಕ್ ಬೆಂಕಿ ಹಾಕ ಗುಡ್ಸಟ್ಟಿ ನನ್ನ ಮಗ್ನೆ. ಎಲ್ಲ ನನ್ನ ಮಕ್ಕಳು ನಮ್ಮ ಜೀವನದಲ್ಲಿ ಆಟ ಆಡೋದೇ ಆಯ್ತಲ್ರಲ್ಲ. ಅದು ಯಾವ ಜನ್ಮದಲ್ಲಿ ಅದು ಯಾವ ಋಣ ತಿಂದಿದೋ ನಿಮ್ದ? ನನ್ನ ಮಗಳು ಬಾಳಿಗೆ ಬೆಂಕಿ ಇಟ್ಬಿಟ್ರಲ್ಲ. ತಿರ್ಗಾ ಬಂದಾನೆ ಇಲ್ಲಿ. ನಿಂತ್ಕೊ ನಿಂತ್ಕೊ ಹಿಂಗೆ. ಫೋನ್ ಮಾಡಿ ಪೊಲೀಸ್ನವ್ರಿಗೆ ಬರ್ತಾವ್ರೆ.
ಪೊಲೀಸ್ನವ್ರು ನನಗೆ ಏನು ಮಾಡೋಕ್ಕಿಲ್ಲ. ನಾನೇನು ತಪ್ಪು ಮಾಡೀನಿ ಅಂತ ಪೊಲೀಸ್ನವ್ರು ಏನು ಮಾಡ್ಯಾರ ನನಗೆ?
ಅಯ್ಯೋ ಪಾಪ, ತಪ್ಪ ಮಾಡಿದ್ದಿ ನೀನು. ಭಾರಿ ಪುಣ್ಯದ ಕೆಲಸ ಮಾಡಿದ್ ಬಿಡು. ಥೂ ಪಾಪಿ ನನ್ನ ಮಗನೆ, ಮೂರ್ ಹೆಣ್ಮಕ್ಳು ಜೀವನ ಹಾಳು ಮಾಡ್ದ. ಉದ್ದಾರ ಆದ್ಯಾ ನೀನು? ಎಕ್ಕುಟ್ಟೋಯ್ತಿದಿ. ಹಾಳು ಬಿದ್ದಿ ಧೂಳ್ಪಟ ಆಗೋಗು. ಕಂತ್ರಿ ನನ್ನ ಮಗನೆ, ಯಾಕೆ ನೆಮ್ಮದಿ ಆಗಿದ್ದಳು ಅಂತ ಹುಡುಕ ಬಂದಿದ್ಯೇನೋ, ನೆಮ್ಮದಿ ಹಾಳು ಮಾಡದ ಅಂತ. ಬತ್ತಾರ ಬತ್ತಾರ, ಸುಮ್ನಿರು. ಮಾವನ್ ಮನೆಯವರು ಬಂದ್ ಸರಿಯಾಗಿ ಮಾಡ್ತಾರೆ ನಿನಗೆ.
ಈಗೇನು ಬಂದಿಯೋ ಇಲ್ವೋ?
ಓ, ಎಲ್ಲ ತಲೆ ಕೆಟ್ಟೋಗದ ಕಣವ ಇವನ್ಗೆ. ಬಾಯಿ ಮಾತಾಡೋದು ಅರ್ಥ ಆಯ್ತಲ್ಲ. ಫೋನ್ ಮಾಡಿದಿ ತಾನೇ, ಬತ್ತಾರ ಸುಮ್ನಿರು. ನನ್ ಗಂಡ ಇರ್ಬೇಕಿತ್ತು ಮಗನ ನಿನ್ನ. ನಾವಾಗತ್ಕೆ ಬಾಯಿ ಮಾತಲ್ಲಿ ಮಾತಾಡ್ತಾವಿ, ಮುಚ್ಚಲೆ ಮಾತಾಡೋನು ಸಿಗ್ದಾಕ್ಬಿಡ್ತಾನೆ ನಿನ್ನ. ಏನ್ ಅನ್ಕೊಬಿಟ್ಟಿದಿ? ನಾವೇನೋ ಬರೀ ಬಾಯಿ ಮಾತಲ್ಲಿ ಬೈತಾವಿ ಅಂತವ. ಎಲ್ಲ ನಿನ್ ಗ್ರಾಚಾರ ಚೆನ್ನಾಗದೆ, ಅದಕ್ಕೆ ಇಲ್ಲ ಅವನಿವತ್ತು. ಅವನಿದ್ದಾಗ ಏನಾರು ಬಂದ್ಬಿಟ್ಟಿದ್ರೆ ಮಾತ್ರ ಇಲ್ಲೇ ಎಣ ಬೀಳದ್ ನಿಂದು, ಗೊತ್ತಾ? ಓ ಮೇಡಮು, ಬಂದ್ರಾ? ಬನ್ನಿ ಬನ್ನಿ. ಓಹೋ, ಇವನೇನ್ರಿ ಚೆಲ್ವಾ ಅಂದ್ರೆ? ಹ್ಞೂ ಮೇಡಮು, ಇವನೇ. ನೋಡಿ ನೋಡಿ ಇಲ್ಲಿ ಹಿಂಗೆ ಕುಡ್ಕ ಬಂದು ಮನೆ ಮುಂದ್ಗಡೆ ಗಲಾಟೆ ಮಾಡ್ತಿದ್ದಾನು ಅಂತ ಬಾವೋಗದ ಬಾವೋಗದ ಅಂತ ಕರೀತಾನೆ. ರಾಸ್ಕಲ್, ನಾವ್ ಎಲ್ಲೆಲ್ಲ ಹುಡುಕ್ತಿದ್ರೆ ಇಲ್ಲೇ ಬಂದಿದ್ಯಾ? ಲೋಫರ್, ನಡಿಯೋ. ಕರ್ಕೋಗಿ ಕರ್ಕೋಗಿ ಮೊದ್ಲು ಇವನ. ಏನ್ ಕುಡ್ಕ ಬಂದ್ಬಿಟ್ಟು ಹಿಂಸೆ ಕೊಡ್ತಾನೆ ಇಲ್ಲಿ. ಯಾವತ್ತೂ ಬಿಡ್ಬೇಡಿ ಇವನ ಆಚೆಗೆ. ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯಂಗ್ ಮಾಡಿ. ಬೇವರ್ಸಿ ನನ್ ಮಗ.
ನಾನೇನು ಮಾಡಿದನ್ ಮೇಡಮು?
ಏನ್ ಮಾಡಿದ್ಯಾ? ಬಾ, ಸ್ಟೇಷನ್ಗೆ ಹೇಳ್ತೀನಿ. ಹೇಳ್ಕೋಗಿ ಮೊದ್ಲು. ಇಲ್ಲಿ ಬಂದು ರಂಪಾಟ ಮಾಡ್ತಾನೆ.
ಬುಡಿ ಬುಡಿ ಮೇಡಮ್.
ಊರೆಲ್ಲ ಹುಡುಕ್ತಾ ಇದೀವಿ ನಿನ್ನ, ನೀನ್ ಬಂದ್ರೆ ಇಲ್ಲಿ ಕುಡ್ದ್ಬಿಟ್ಟು ಬಂದಿದ್ಯಾ ಅವ್ರ ಮನೆ ಮುಂದೆ ಗಲಾಟೆ ಮಾಡಕ್ಕೆ. ನಡಿ, ನಿನ್ ಏರೋಪ್ಲೇನ್ ಹತ್ತಿಸ್ತೀನಿ ಸ್ಟೇಷನ್ಗೆ. ಕರ್ಕೋಗಿ ಕರ್ಕೋಗಿ, ನಾಲ್ಕು ಪುಡಿ ಮೊದ್ಲು ಹೇಳ್ತೀನಿ. ಬಾ ಬಾ, ನಿಮ್ಮ ಅವ್ವನು ನಿನ್ ತಂಗಿನವೇ ಅದು ಒಳಗಾಕಿದೀವಿ, ನೀನು ಹಾಕ್ತೀನಿ ಬಾ. ಫ್ಯಾಮಿಲಿ ಸಮೇತ ಇರುರಿ ಜೈಲಲ್ಲಿ. ಅದು ಕುಡ್ಕೊಂಡ್ ಬಂದಿದ್ಯಾ, ಎಷ್ಟು ಧೈರ್ಯ ಇರ್ಬೇಡ ನಿನ್ಗೆ. ಬಾರೋ ಬಾರೋ, ಒಳ್ಳೆ ಕೆಲಸ ಮಾಡಿದ್ರಿ ಫೋನ್ ಮಾಡಿ. ನಿನ್ನೆಯಿಂದ ಹುಡುಕಿ ಹುಡುಕಿ ಸಾಕಾಯ್ತು ಇನ್ನ. ನಡಿಯೋ ನಡಿಯೋ ರಾಸ್ಕಲ್.
ಬುಡಿ ಮೇಡಮ್.
ಬಿಡ್ತೀನಿ ಬಿಡ್ತೀನಿ, ನಾಲ್ಕು ಬಿಡ್ತೀನಿ ನಿನಗೆ, ನಡಿ. ಹೆಂಗೋ ಸರಿ ಟೈಮಿಗೆ ಬಂದ್ರಿ, ದೊಡ್ಡ ರಂಪ ಮಾಡ್ಬಿಡನಿಲ್ಲ ಅಂದ್ರೆ. ನೀವೇನು ಯೋಚನೆ ಮಾಡಬೇಡಿ, ಇನ್ಮೇಲೆ ನಾವು ನೋಡ್ಕೋತೀವಿ. ಅವ್ರ ಇಡೀ ಫ್ಯಾಮಿಲಿ ಎಲ್ಲ ಕೊನೆವರೆಗೂ ಸಾಯ ಗಂಟ ಜೈಲಲ್ಲಿ ಕೊಳಿಬೇಕು, ಆ ರೀತಿ ಮಾಡ್ತೀನಿ. ನೀವು ಆರಾಮಾಗಿರಿ. ನಿಮ್ ಸಂಕಟ ನಿಮ್ ಕಷ್ಟ ಏನು ಅಂತ ನನ್ಗೆ ಅರ್ಥ ಆಗುತ್ತೆ. ಹ್ಞೂ ಸರಿ ಮೇಡಮ್, ಆಯ್ತು. ಅವ್ರನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ. ಹಾ ಹಾ, ನಾವು ನೋಡ್ಕೋತೀವಿ. ಕಾಂತ್ರಿ ನನ್ನ ಮಗ ಹೆಂಗ್ ಕುಡ್ಕ ಬಂದವನೆ ನೋಡು. ಸರಿಯಾಗಿ ಮಾಡಿದಿ ಬಿಡು ಪೊಲೀಸ್ನವ್ರಿಗೆ ಫೋನ. ಹ್ಞೂ ಮತ್ತೆ ಸುಮ್ಮನೆ ಬಿಟ್ಬಿಟ್ಟಾರ ಅವನ್ನ, ನೀನು ಆಡ್ದಂಗೆ ಆಡ್ಕೊಂಡಿರಪ್ಪ ಅಂತ. ಒಳ್ಳೇದಾಯ್ತು, ಸುಮ್ಮನಿರು. ಹೆಂಗೋ ನಿಮ್ಮ ಅಪ್ಪ ಇಲ್ಲ ಸದ್ಯಕ್ಕೆ, ಇಲ್ಲಾಂದ್ರೆ ಅದೇನೇನಾಗೋಗೋದು. ಸೈಲೆಂಟಾಗಿ ಹೆಂಗೋ ಪೊಲೀಸ್ನವ್ರು ಬಂದು ಕರ್ಕೋದ್ರು. ಯಪ್ಪ, ನೆಮ್ಮದಿ.
ಇರಕ್ಕೆ ಬಿಡಕ್ಕೆ ಇವ ಜನಗಳು. ಸುಮ್ಮನಿರಿ, ಯಾಕೆ ತಲೆ ಕೆಡ್ಸ್ಕೊಂಡು? ಯಾರ್ಯಾರಿಗೂ ನಾವೇ ತಲೆ ಕೆಡ್ಸ್ಕೊಂಡು ನಮ್ಮ ನೆಮ್ಮದಿ ಹಾಳು ಮಾಡ್ಕೋಬೇಕು ಅಂತ ಯೋಗ್ಯತೆ ಇದ್ದವ ಮುಂಡೆವಕ್ಕೆ ಕಿತ್ತೋದ್ ನನ್ನ ಮಕ್ಳು ಕಂತೇವೆಲ್ಲವ. ನಾನಂತೂ ಮನ್ಸು ಗಟ್ಟಿ ಮಾಡ್ಕೊಂಡು ಇವನಿ ಕಣವ. ನೀನ್ ತಲೆ ಕೆಡ್ಸ್ಕೊಬೇಡ, ಅಪ್ಪನಿಗೂ ಹೇಳ್ಬೇಡ ಅವ್ನಿಗೆ ಬಂದಿದ ಅಂತ. ಸುಮ್ಮನೆ ಅಪ್ಪ ಕೂಗಾಡ್ತದೆ, ಸುಮ್ಮನೆ ಬಿಟ್ಟಿದ್ದೀರಲ್ಲ ಅವನ್ನ ಅಂತ. ಹೆಂಗೂ ಪೊಲೀಸ್ ಕಿಟ್ಕೊಟ್ವಲ್ಲ, ಅವರೇ ನೋಡ್ಕೋತಾರೆ. ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬಿಡಿ. ನಾಳೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಸುಮ್ಮನಿರಿ. ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ, ಮನ್ಸು ಕಲ್ ಮಾಡ್ಕೊಂಡಿವ್ನಿ. ಅಯ್ಯೋ, ಯಾಕೆ ತಲೆ ಕೆಡ್ಸ್ಕೊಳವ ಹಾಕು. ತಪ್ಪು ಮಾಡಿರೋರೇ ತಲೆ ಕೆಡ್ಸ್ಕೊಳಕಿಲ್ಲ, ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಆಗದೆಲ್ಲ ಒಳ್ಳೋದಕ್ಕೆ. ಹೆಂಗೋ ಸತ್ಯ ಗೊತ್ತಾಯ್ತಲ್ಲ ನಿನಗೆ, ಅವ್ನ ಸವಸ ಮುಗಿತಲ್ಲ, ಅಷ್ಟು ಸಾಕು. ಅದೆಲ್ಲಿ ನೀನು ಹೊಟ್ಟೆೊಳಗಿರೋ ಮಗ ಅವಳೇ ಸಾಯಿಸಿದಳೋ ಏನೋ. ಉಂಕನದಿ, ನನಗೂ ಅದೇ ಡೌಟು. ಅಷ್ಟು ದೊಡ್ಡ ಹೆಂಗ್ಸ್ನೆಯ ವಿಷಯ ಯಾಕೆ ಸಾಯಿಸಿರೋ ಮುಂಡೆರೋರು? ಹೊಟ್ಟೆಲಿರೋ ಮಗಿಗೆ ಸುಮ್ಮನೆ ಬಿಟ್ಟಿದಾರ? ಅವರೇ ಏನೋ ತಿನ್ನೋದ್ರಲ್ಲಿ ಹಾಕೊಟ್ಬಿಟ್ಟಾರೆ ಬಿಡು. ಅವತ್ತಿನ ನನಗೂ ಹಂಗೆ ಅನಿಸ್ತಿತ್ತು, ನನ್ನ ಮಗ ಇದ್ರೆ ಎಷ್ಟು ಉದ್ದಾಗಿರೋದು ಎಷ್ಟೊತ್ತಿಗೆ. ಅದನ್ನು ಬಲಿ ತಗೊಬಿಟ್ರು. ಯಪ್ಪ, ಒಸಿ ಪಾಪ ಮಾಡಿದಾರ ಅವರು, ಅನ್ಭವಿಸ್ತಾರೆ ಬಾಯಿಗ. ಸರಿ ನಡೀರಿ ಒಳಗೆ. ಏನು ಎಲ್ಲ ನಮ್ಮನ್ನ ನೋಡ್ತಾ ಕೂತವ್ರೆ. ಏನು ಯಾರ ಮಂದ ಏನು ಆಗಿಲ್ಲ, ಎಲ್ಲ ಸಾಚಗಳಂಗೆ ನೋಡ್ತಾ ನಿಂತವೆ. ಎಲ್ಲ ನೆಟ್ಟಿಗೆ ನ್ಯಾರಾಗ್ಯವನಿ ಅಂತ. ನಡೀರತ್ತೆ, ನಡಿ ರೋಜಾ. ಅಯ್ಯಯ್ಯ ಬಾ, ಯಾವನ್ಗ್ಯಾಕೆ ಯಾವಳಿಗೆ ಎದುರ್ಕೋಬೇಕು? ಯಾರು ಸಾಚ ಅಲ್ಲಕಂತೆ, ಎಲ್ಲಾರ ಮನೆ ತೂತಿದ್ದಿದೆಯಾ. ಇದ್ಯಾಕಕ್ಕ ಇದ್ಯಾಕೆ ಬಂದಿರೋ ಪೊಲೀಸ್ನವರು? ಯಾಕವಾ, ನಿಂಗೆ ಗೊತ್ತಿಲ್ವಾ? ಇಷ್ಟೊತ್ತು ಗಂಟ ನಿಂತ್ಕೊಂಡು ನೋಡ್ತಿದ್ದೆ ಪಿಕ್ಚರ್ ನೋಡಂಗೆ, ಯಾಕೆ ಬಂದಿರೋ ಅಂತ ನಿನಗೆ ಗೊತ್ತಿಲ್ವಾ? ಅಯ್ಯೋ, ಇದ್ಯಾಕಮ್ಮ ನನ್ನ ಮೇಲೆ ಜಗಳಕ್ಕೆ ಬಂದು? ಕೇಳ್ದೆ, ಏನು ಕೇಳೋದು ಗೊತ್ತು ಗೊತ್ತುವೆ. ಆಯ್ತು ಬಿಡು, ಇದೇನು ನನ್ನ ಮೇಲೆ ಜಗಳಕ್ಕೆ ಬತ್ತಿಯಲ್ಲ, ಸುಮ್ಮನೆ ಇರ್ಬೇಕು ಮತ್ತೆ. ಬಂದ್ಬಿಡ್ತಾರೆ ನಂದೆಲ್ಲ ಇಡ್ಲಿ ಅಂತ. ಬಂದಿದ್ರು ಪೊಲೀಸ್ನವರು ನನ್ನ ಮಗನ ಎಳ್ಕೊಂಡು ಹೋಗಕ್ಕೆ, ಇನ್ನೇನು ಎಳ್ಕ ಹೋದ್ರು. ಸರಿಯಾ? ಅಯ್ಯೋ ಆಯ್ತು ಬಿಡು, ಹೋಯ್ತೀನಿ, ಕೇಳಿದೆ ತಪ್ಪಾಯ್ತು. ಅಯ್ಯೋ ಹೋಗವ ಬಾ, ಯಾರ ಮನೇಲಿ ಇಲ್ದಿರದ, ನಮ್ಮ ಮನೆ ಏನು ಪೆಸಲ್ಲ. ಆಯ್ತು ಬಿಡು, ಹೋಯ್ತೀನಿ. ಇಷ್ಟೆಲ್ಲಾದ್ರೂ ಜಂಬ ಮಾತ್ರ ಹೋಗಿಲ್ಲ ಅಮ್ಮಂಗೆ.